ಎತ್ತುತ್ತಿರುವ ಏಕೈಕ ಅಭ್ಯರ್ಥಿಗೆ ನಿಮ್ಮ ಮತ ಹೋರಾಟ ಪರ ಅಭ್ಯರ್ಥಿಯನ್ನು ಗೆಲ್ಲಿಸಿ ಗೆಲ್ಲಿಸಿ ಐ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ ಹೋರಾಟ ಪರ ಅಭ್ಯರ್ಥಿಗೆ ನಿಮ್ಮ ಮತ ಅಧಿಕಾರ ಕೇಳಿದ್ದಾರೆ ನಿಮ್ಗೆ ಗೊತ್ತಿರಲಂತೂ ಆಗಿರ್ಬೋದು ಬಿಜೆಪಿ ಆಗಿರ್ಬೋದು ಜನತಾದಳ ಆಗಿರ್ಬೋದು ಎಲ್ಲ ಪಕ್ಷಗಳು ಅಧಿಕಾರದ ಚುಕ್ಕಾಣಿನ ಹಿಡಿದರೆ ಒಂದ್ಸಲ ಅವ್ರು ಬರ್ಬೋದು ಒಂದ್ಸಲ ಇವ್ರು ಬರ್ಬೋದು ಕಮ್ಯುನಿಸ್ಟ್ ಪಕ್ಷ ಮಾತ್ರ ಜನಗಳ ಜ್ವಲಂತ ಸಮಸ್ಯೆಗಳ ವಿರುದ್ಧ ಹೋರಾಟ ಕಟ್ತಾ ಇದೆ ಇವತ್ತು ಏನು ಎಲೆಕ್ಷನ್ ಏನೋ ಆಗಿ ಇವತ್ತು ಬಂದಿಲ್ಲ ಇವತ್ತು ಹೋರಾಟ ಕಟ್ಟಂತ ಸಂದರ್ಭದಲ್ಲಿ ಚುನಾವಣೆಗಳು ಚುನಾವಣೆಯನ್ನು ಕೂಡ ನಾವು ಒಂದು ಹೋರಾಟದ ಭಾಗ ಅಂತ ಪರಿಗಣಿಸ್ತೀವಿ ಯಾಕೆ ನಮಗೆ ಈ ಪಕ್ಷಗಳು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಕಳೆದ ಎಪ್ಪತ್ತೈದು ವರ್ಷಗಳಿಂದ ಒಂದಾನೊಂದು ಜನಗಳಿಗೆ ಭರವಸೆಗಳು ಕೊಟ್ಟ ಬಂದಿದ್ದಾರೆ ನಿಮ್ಮ ಜೀವನದಲ್ಲಿ ಬದಲಾವಣೆ ತರ್ತಾರೆ ನಿಮ್ಮ ಮಕ್ಕಳಿಗೆ ವರ್ಷಕ್ಕೆ ಎರಡು ರೈತರ ಬದುಕನ್ನು ಹಸಿನ ತರ್ತೀವಿ ಎರಡ್ ಸಾವಿರದ ಇಪ್ಪತ್ತೆರಡು ಅಷ್ಟೊತ್ತಿಗೆ ಒಂದೇ ಒಂದು ಗುಡಿಸುಲಿ ಈ ದೇಶದಲ್ಲಿ ಇರೋಲ್ಲ ಅಂತ ಹೇಳಿದ್ರು ಪರಿಸ್ಥಿತಿ ಏನಾಗಿದೆ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡ್ತೀವಿ ಬಡತನನ ಇದು ಮಾಡ್ತೀವಿ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿದ್ರು ಏನಾಗ್ತದೆ ದೇಶದಲ್ಲಿ ಎಂಬತ್ತು ಕೋಟಿ ಜನ ಈ ದೇಶದಲ್ಲಿ ಇನ್ನೂ ಕೂಡ ರೇಷನ್ ಕ್ಷೇತ್ರಕ್ಕೆ ತಗಂತಾದ್ರೆ ಅರ್ಥ ಎಂಬತ್ತು ಕೋಟಿ ಜನ ಇನ್ನೂ ಬಡವರು ಬಡರೇಖೆಗಿಂತ ಕೆಳಗಿದಾರೆ ಅಂತ ಅರ್ಥ ಇನ್ನೊಂದು ಕಡೆ ನಮ್ಮ ದೇಶ ಅಭಿವೃದ್ಧಿ ಆಗಿದೆ ವಿಕಾಸ ಆಗಿದೆ ಅಂತ ಪ್ರಚಾರ ಮಾಡ್ತಾ ವಿಕಾಸ ಆಗಿದೆ ವಿಕ ದುಡಿಯಂಥವ್ರದ ಕಾರ್ಮಿಕರದ ರೈತರದ ಅಲ್ಲ ಕೆಲವೇ ಜನಗಳ ಶ್ರೀಮಂತರ ಅಭಿವೃದ್ಧಿ ಆಗಿದೆ ದೇಶದಲ್ಲಿ ಅಂಬಾನಿ ಅದಾನಿ ಟಾಟಾ ಬಿರ್ಲಾ ಅಂತವ್ರ ಅಭಿವೃದ್ಧಿ ಆಗಿದೆ ದುಡಿಯಂತ ಜನ ಬಡವರು ಯಾರ ಅಭಿವೃದ್ಧಿ ಆಗಿಲ್ಲ ಕಡಿ ಮೊನ್ನೆ ಅಂಬಾನಿ ಅಂತ ಅವ್ರ ಮಗನ ಮದುವೆಗೆ ಎರಡೂವರೆ ಸಾವಿರ ಕೋಟಿಯ ಶ್ರೀಮಂತರದ ಅಬ್ಬರದ ಪ್ರದರ್ಶನ ಮಾಡಿದ್ರು ಇವತ್ತು ನಾವು ನಮ್ಮ ಮಕ್ಕಳ ಮದುವೆ ಮಾಡಬೇಕು ಒಂದು ಮನೆ ಕಟ್ಸ್ಬೇಕು ಒಂದು ಮನೆಯಲ್ಲೇನು ಫಂಕ್ಷನ್ ಮಾಡ್ಬೇಕಂದ್ರ ಕಷ್ಟ ಯಾಕಾರ ಬಂತಪ್ಪ ಫಂಕ್ಷನ್ ಯಾಕಾರ ಬಂತಪ್ಪ ಹಬ್ಬ ಅಂತ ಯೋಚನೆ ಮಾಡ್ತಾ ಇದ್ವಿ ಯಾಕಂದ್ರೆ ಅಷ್ಟು ಬೆಲೆಗಳು ದುಪ್ಪಟ್ಟಾಗ್ಯಾವ ಖರೀದಿ ಮಾಡ್ಬೇಕಂದ್ರೆ ಇವತ್ತು ಬಜಾರ್ಕ್ಕೋಗಿ ಕೊಪ್ಪಳಕ್ಕೋಗಿ ಏನೇನು ಶಾಂತಿ ಮಾಡ್ಬೇಕಂದ್ರ ಎಲ್ಲಾ ಬೆಲೆಗಳು ದುಪ್ಪಟ್ಟಾಗ್ಯಾವ ಚುನಾವಣೆಯಲ್ಲಿ ಬಳಕೆ ಆಗ್ಬಾರ್ದು ಚುನಾವಣೆಯಲ್ಲಿ ಚರ್ಚೆ ಆಗಬೇಕಾದ ಜನಗಳ ಸಮಸ್ಯೆಗಳು ಹಾಗಾಗಿ ಏನು ನಮ್ಮ ಪಕ್ಷದ ಅಭ್ಯರ್ಥಿ ಶರಣ ಗಡ್ಡಿ ಅವರು ಹಲವಾರು ವಿಚಾರಗಳನ್ನ ಹೇಳಿದ್ರು ನೀವು ಗಬ್ಬೂರಿನ ಎಲ್ಲಾ ಹಿರಿಯರು ಯುವಕರು ದಯವಿಟ್ಟು ಈ ವಿಚಾರಗಳನ್ನ ಆಲೋಚನೆ ಮಾಡಿ ಇಂಥ ಅಭ್ಯರ್ಥಿನ ಬೆಂಬಲಿಸಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇಂತ ಜನಪರ ಅಭ್ಯರ್ಥಿನ ಗೆಲ್ಲಿಸ್ತೀರಿ ಅಂತ ಭಾವಿಸಿ ಈ ಒಂದು ಸಭೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ ಹೋರಾಟ ಪರ ಅಭ್ಯರ್ಥಿಯಾದ ಶರಣು ಗಡ್ಡಿ ಅವರಿಗೆ ನಿಮ್ಮ ಮತ ನಿಮ್ಮ ಮತ ಹೋರಾಟ ಪರ ಅಭ್ಯರ್ಥಿ ಗೆಲ್ಲಿಸಿ ಗೆಲ್ಲಿಸಿ ಉದ್ಯೋಗ ಖಾತ್ರಿ ಯೋಜನೆಗಾಗಿ ಹೋರಾಡುತ್ತಿರುವ ಅಭ್ಯರ್ಥಿಯನ್ನು ಗೆಲ್ಲಿಸಿ ಗೆಲ್ಲಿಸಿ ಉದ್ಯೋಗ ಖಾತ್ರಿ ಮಾನವ ದಿನಗಳನ್ನು ಎರಡು ನೂರಕ್ಕೆ ಹೆಚ್ಚಿಸಲು ಹೋರಾಡುತ್ತಿರುವ ಅಭ್ಯರ್ಥಿಯನ್ನು ಗೆಲ್ಲಿಸಿ ಗೆಲ್ಲಿಸಿ ಆಶಾ ಅಂಗನವಾಡಿ ಕಾರ್ಯಕರ್ತರ ಹಕ್ಕುಗಳಿಗಾಗಿ ಹೋರಾಡುತ್ತಿರುವ ಎಸುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಗೆ ನಿಮ್ಮ ಮತ ಹೋರಾಟ ಪರ ಅಭ್ಯರ್ಥಿಯಾದ ಕಮ್ಯುನಿಸ್ಟ್ ಪಕ್ಷದ ಶರಣು